ಕುಕನೂರು ತಾಲೂಕಿನ ಮಂಗಳೂರು ಎಂಎಸ್ಎಲ್ಐ ಸಾರಾಯಿ ಅಂಗಡಿ ಓಪನಿಂಗ್, ಗ್ರಾಮಸ್ಥರಿಂದ ವಿರೋಧ. ನೂತನ ಎಂಎಸ್ಐಎಲ್ ಮದ್ಯದ ಅಂಗಡಿಗೆ ತೀವ್ರ ವಿರೋಧ. ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ನೂತನ ಎಂಎಸ್ಐಎಲ್ ಮದ್ಯದ ಅಂಗಡಿಗೆ ಸ್ಥಾಪನೆಗೆ ಪರಿಶೀಲನೆಗೆ ಆಗಮಿಸಿದ ಕೊಪ್ಪಳ ಜಿಲ್ಲೆಯ ಅಬಕಾರಿ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ್ ಗುಡಿಸಲಮನಿ ಅವರು ಮಂಗಳೂರು ಗ್ರಾಮದಲ್ಲಿ ಈಗಾಗಲೇ ಒಂದು ಮದ್ಯದ ಅಂಗಡಿ ಇದ್ದು, ನಮ್ಮ ಗ್ರಾಮದ ಯುವಕರು ಸಾರಾಯಿ ಕುಡಿತದ ಚಟಕ್ಕೆ ಅಂಟಿಕೊಂಡು ಅವರ ಭವಿಷ್ಯದ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ರೈತಾಪಿ ವರ್ಗದ ಜನರು ಕೂಡ ಜೂಜು ಇಸ್ಪೀಟು ಆಟವನ್ನು ಆಡುತ್ತಾ ಗಂಡ ಹೆಂಡತಿ ಮಕ್ಕಳೊಂದಿಗೆ ಜಗಳ ಕೇಳರಿಯದ ಸ್ಥಿತಿಯಲ್ಲಿ ಇದ್ದೇವೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಂಗಳೂರು ಗ್ರಾಮಕ್ಕೆ ಎಂಎಸ್ಐಎಲ್ ಮದ್ಯದ ಅಂಗಡಿ ಯಾವುದೇ ಕಾರಣಕ್ಕೂ ಮಂಗಳೂರು ಗ್ರಾಮದಲ್ಲಿ ಓಪನ್ ಮಾಡಲಿಕ್ಕೆ ಬಿಡುವುದಿಲ್ಲ ಎಂದು ಮಾತನಾಡಿದರು. ಹಾಗೂ ಜನಪ್ರಿಯ ಕೊಪ್ಪಳ ಲೋಕಸಭಾ ಸದಸ್ಯರಾದ ರಾಜಶೇಖರ್ ಹಿಟ್ನಾಳ್ ಅವರು ಕೂಡ ಅಬಕಾರಿ ಇಲಾಖೆಯವರು ಯಾವುದೇ ಕಾರಣಕ್ಕೂ ಮಂಗಳೂರು ಗ್ರಾಮದಲ್ಲಿ ಎಂಎಸ್ಐಎಲ್ ಮದ್ಯದ ಅಂಗಡಿ ತೆರೆಯಲು ಅವಕಾಶ ನೀಡಬಾರದು ಎಂದು ಮತ್ತು ಮಾನ್ಯ ಶ್ರೀ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ಯಲಬುರ್ಗಾ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಕೂಡ ತಕರಾರು ಅರ್ಜಿ ಮನವಿ ಸಲ್ಲಿಸಿದ್ದಾರೆ ಎಂದು ಮಾರುತಿ ಅಳವಂಡಿ ಮಾತನಾಡಿದರು. ಅದೇ ರೀತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಬಸವರಾಜ್ ಹಳ್ಳಿ ಇವರು ಕೂಡ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಷ್ಟೆಲ್ಲ ತಕರಾರು ಅರ್ಜಿಗಳನ್ನು ಸಲ್ಲಿಸಿದರೂ ಕೂಡ ಅಬಕಾರಿ ಇಲಾಖೆಯ ಅಧಿಕಾರಿಗಳು ತಮ್ಮ ಅಧಿಕಾರಿಯ ವರಸೆಯನ್ನು ತೋರಿಸುತ್ತಿದ್ದಾರೆ ಎಂದು ಶಂಕರ್ ಮೂಲಿಮನಿ ಹೇಳಿದರು. ಈರಣ್ಣ ಕಡೇಮನಿ ಗ್ರಾಮಸ್ಥರಿಂದ ಜಿಲ್ಲಾಧಿಕಾರಿಗಳಿಗೆ ನೂತನ ಮದ್ಯದ ಅಂಗಡಿಗೆ ವಿರೋಧ ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ಮಂಗಳೂರು ಗ್ರಾಮದ ರೈತ ವರ್ಗದವರು, ಗ್ರಾಮಸ್ಥ ಯುವಕರು, ಕರವೇ ಕಾರ್ಯಕರ್ತರು, ಸಂಘಟನೆ ಪದಾಧಿಕಾರಿಗಳು, ಊರಿನ ಪ್ರಮುಖ ಹಿರಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿ ಪ್ರತಿಭಟನೆ ನಡೆಸಿದ್ರು. ವರದಿಗಾರರು Lokesh Benakal, Chanakya Express news bureau, Kukanur.
ಈಗ ನನ್ ಮಾತು ಕೇಳ್ತೀರಾ? ನಾನು ಈಗ ಅಂಗಡಿ ಕೊಡ್ತೇನಂತ ಇಲ್ಲಿ ಬಂದಿಲ್ಲ.
ಹೇಳದ್ ಕೇಳಿ, ನೀವು ನನಗೆ ಟೈಮೇ ಕೊಡ್ತಾ ಇಲ್ಲಲ್ಲ, ನಾನ್ ಮಾತಾಡ್ಲಿಕ್ಕೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ರೆ ನಾನು ಏನಂತ ಹೇಳ್ಬೇಕು ನಿಮ್ಗೆ? ಈಗ ಎಂ ಎಸ್ ಎಲ್ ಅವರ ಸಂಸ್ಥೆ ಅಂಗಡಿ ತೆರೀತಾರಂತ ಹೇಳಿ ಒಂದು ಅರ್ಜಿ ಹಾಕಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಅಬಕಾರಿ ಇಲಾಖೆಯಿಂದ ಇನ್ನೂ ಲೈಸೆನ್ಸ್ ಇಶ್ಯೂ ಆಗಿಲ್ಲ. ಈಗ ನಾನು ಸ್ಪಾಟಿಗೆ ಬಂದು ಇದನ್ನು ಚೆಕ್ ಮಾಡ್ತಾ ಇದ್ದೇನೆ, ಕೊಡ್ಬೇಕಾ ಬೇಡ ಅಂತ ಹೇಳಿ. ಇನ್ನು ಕೊಡ್ಬೇಕಂತನೂ ಡಿಸಿಷನ್ ತಕೊಂಡಿಲ್ಲ, ಕೊಡ್ಬೇಡಿ ಅಂತಾನೂ ತಕೊಂಡಿಲ್ಲ. ಸೊ ಈಗ ನಿಮ್ಗೆ ಬೇಡದಿದ್ರೆ ನೀವು ಬೇಡ ಅಂತ ಹೇಳಿ, ಅದಕ್ಕೆ ನನ್ನ ಅಭಿಪ್ರಾಯ ಏನಿಲ್ಲ, ನಾನು ಅದನ್ನು ರೆಕಾರ್ಡ್ ಮಾಡ್ಕೊಳ್ತೇವೆ. ಅರ್ಥ ಆಯ್ತಾ? ಅವರಿಗೆ ಒಬ್ಬರಿಗೆ ಚಾನ್ಸ್ ಕೊಡಲ್ಲ ಅಥವಾ ನಿಮ್ಮೊಬ್ಬರಿಗೂ ಚಾನ್ಸ್ ಕೊಡಲ್ಲ. ಇರಿ, ನಾನು
ಸರಿ, ಒಂದ್ ನಿಮಿಷ.
ಇರೇ, ನಿಮ್ಮ ನಿಮ್ಮ ಅರ್ಜಿ ಇಲ್ಲಿ ಇದೆ.
ಕ್ಯಾನ್ಸಲ್ ಐತೆ ಇಂಬರ ಇಂಬರ ಐತೆ ಅಂತ ಇಂಬರ
ಒಂದ್ ನಿಮಿಷ, ಒಂದ್ ನಿಮಿಷ, ಇರೇ ಇರೇ,
ಅಣ್ಣ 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 ಅಣ್ಣ
ಇಂಬರ್ ತಂದು ನಾನು
ಅದು ಅದು ಗೊತ್ತಿದೆ.
ಅಲ್ಲ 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 ಸರ್, ಇವರ ಏ ಸಲ
ಇಂಬರ ಬಂದ್ ನನ್ನ ಹೆಸರಿಲ್ಲ. ಕ್ಯಾನ್ಸಲ್ ಅಂತ ಇಂಬರ ಬಂದ ಸರ
ಇರೇ,
ಬಂದ್ರಿ ಅಂತ ಕೇಳ್ರಿ.
ಸರ, ನೀವ್ ಬಂದಿರಿಲ್ರಿ ಸರ?
ಈಗ ಈಗ
ಸರ್, ಏ ಸಲ ಬಂದ್ರ
ನೀವ್ ಎಷ್ಟ್ ಬ್ಯಾಚ್ ಅದೀರಿ?
ಏ ಇರೇ ಇರೇ
ಎಷ್ಟ್ ಬ್ಯಾಚ್
ಏ ಸಲ ಬಂದಾರ್ರಿ
ಮೇಡಮ್,
ನೂರ ನೂರ ಎರಡು ಆಧಾರ್ ಕಾರ್ಡ್ ಕೊಡ್ತೀನಿ, ನಾನೇ ಕೊಟ್ಟಿರಿ.
ಅವ್ರು.
ಆಯ್ತು. ಈಗ
ಯಾರು ನಮ್ದ ಈ ಹೋಗೈತೆ ಆಧಾರ್ ಕಾರ್ಡ್.
ಎಲ್ಲ ಕೊಟ್ಟಿ ನಾನು.
ನಾನು ನೋಡಲಿ, ಇದು ಬೇಡ ಅದು ಬೇಡ ಅಂತ ಹೇಳಿ ಪಂಚಾಯತ್
ಸರ್, ಅವತ್ತೇನ ಸರ್ ನಮ್ಗ
ಈಗ
ಸಹಿತ ಬೀಳ್ಬೇಕದ.
ಚೆಕ್ ಮಾಡ್ರಿ ಸರ್, ಚೆಕ್
ಪಂಚಾಯತ್ ನಡೀತಿಲ್ಲ ಅದ.
ರೇ, ನಾನು ನಾನು
ಮಾಡ್ತೀನಿ ಬಿಡ.
ಅನ್ನ ಸಹಿತ ಬೇಡ ಅಂದಿನ.
ಹೇಳೋದಕ್ಕೆ ಬಿಡ್ತೀರಾ ಅಥವಾ ನೀವೇ
ನಿಮ್ಮ ಮಗ
ಬೇಡ ಬೇಡ ನಮಗ.
ಮಾತಾಡಿದ್ರ ಮಾತಾಡ್ಕೊಳ್ಳಿ, ನಾನ್ ಮಾತಾಡಲ್ಲ.
ತಿರ್ಗಾ ಮೃಗ ಮಾಡ್ತಂದ್ರೆ ಹೆಂಗ್ರಿ?
ಏ ಮಾಮ, ಅವ್ರು ಮಾತಾಡ್ತಾರಂತ ತಡಿ ಒಂದ್ ಸ್ವಲ್ಪ, ಅವ್ರ ವಿಷಯ ಕೇಳ್ಕೆ.
ನಾವೆಲ್ಲ ಐತ ಕುಡ್ಕೊಂಡಿರ ಅವ್ನು ಮಾಡ್ತೀವಲ್ಲ, ಕೆಲಸ ಇಲ್ಲ ಮಗ, ಇನ್ನೂ ಹೆಚ್ಚು ಈಗ ಹೋಗ್ಲ ಹೋಗ್ಲವ ಒಬ್ಬ ಹಾ ನಾವು
ಈಗ ನನಗೆ ಚಾನ್ಸ್ ಕೊಡ್, ನಾನು ನೀವು ನನಗೆ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತೀರಾ ಇಲ್ಲ? ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತಾರಲ್ಲ.
ಒಂದ್ ನಿಮಿಷ, ಸಾವಿರ ಹೇಳೋದು ಪೂರ ಕೇಳ್ರಿ, ಕಂಪ್ಲೀಟ್ ಕೇಳ್ರಿ.
ಅವನ್ ಮಕ ನೋಡ್ತಂದ್ರಿ ನೀವು ಅವನ್ನ ನಮಗೆ
ಈಗ ನಾನು ಹೇಳೋದ್ ಕೇಳಿ,
ಏ ಮಾಮ, ಅವ್ರ ಸರ್
ಮುಚ್ಚಲ್ಲಿ ನಾನು ಅದೇ ಇದೆಲ್ಲ ಮಾಡವ.
ಸರ್, ಒಂದ್ ನಿಮಿಷ, ಸರ್ ಹೇಳೋದು ಕೇಳ್ರಿ, ಗಣೇಶ್ ಹೇಳ್ರಿ, ಕೇಳ್ರಿ.
ಹೇಳಕತ್ತಾರಂತ ತಡಿ.
ಈಗ ನಿಮ್ಗೆ ಬೇಡದಿದ್ರೆ ನೀವು ಬೇಡ ಅಂತಾನೆ ಕೊಡಿ. ನಾನೇನ್ ಬೇಕಂತ ನಿಮ್ಮನ್ನ ಯಾರನ್ನು ಇದು ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಸರ್, ಬ್ಯಾಡ ಅಂತ ಅರ್ಜಿ ಕೊಟ್ಟ ಸರ್.
ರೀ, ನಿಮ್ಮ ನಿಮ್ಮ ದೂರುಗಳಿದೆ, ದೂರುಗಳಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ.
ಏ ಅಣ್ಣ, ತಡಿ, ಹೇಳಲಿತ್ತಾನ ತಡಿ, ಆಚೆ ಎಲ್ಲ ಹೇಳಿ.
ಅಲ್ರಿ, ಈಗ ಡಿಸ್ಟಿಕ್ ಕೊಪ್ಪಳದ ಬಂದ್ರ ಸಾಹೇಬ್ರು ಅವ್ರಿಗೆ ಇದು ಮಾಡ್ರಿ, ಅವಾಗ
ಓಕೆ, ರೈಟ್.
ನಾವು ಅದನ್ನ ಅದಕ್ಕೆ ಕೋರ್ಟ್ ಹಾಕಿ ಕೊಡ್ತೇವೆ.
ಇದಾಗತ್ತ.
ಈಗ ನಾನ್ ಹೇಳದ್ ಕೇಳಿ, ಈಗ ಬ- ಇದು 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 ಮಾಡ್ಕೊಳಪ್ಪ,
ಬೇಕಾದ ಅಲ್ಲಿದ ನಾವೆಲ್ಲ ಕಡೆ ನೋಡ್ರಿ, ಖಾಲಿ ಅದ ಇವಾಗ. ಕೇಸ್ ಮಾಡಿ ಅಡ್ರೆಸ್ ಕೇಸ್ ಮಾಡ್ಬಿಡ್ತೀವಿ ಸರ್.
ಸಹಿ ತಕೊಳ್ಳಿ.
ಕೋರ್ಟ್ಗೆ ಹಾಕ್ಸ್ ನನ್ನ ಸೇವಕರ ಯಾರೇ ದೌರ್ಜನ್ಯ ಮಾಡ್ರಲ್ರಿ, ದೌರ್ಜನ್ಯ ಮಾಡಿಬಿಡ್ತಾರೆ.
ಆಯ್ತು. ಈಗ ನಿಮ್ದು ಏನಿದೆ ನಿಮ್ಮ ಅನಿಸಿಕೆ ಹೇಳಿ. ಈ ಕಡೆ ಒಬ್ಬೊಬ್ರು ಹೇಳಿ.
ಅವ್ರು ಹೋಗತ್ತಾನಿಲ್ಲ, ಎಂಡ್ರ ಮಕ್ಳು ಮಾಡ್ಕೊಂಡ ಜೀವನ ಮಾಡ್ತಾರ. ಎಂಡ್ರ ಮಕ್ಳ ಹೋಗ್ಬಿಡತಾನ ಇವ್ರು. ಎಂಡ್ರನ್ನ ಎದಕ್ ಮಾಡ್ಕೋಬೇಕು? ಹೋಗ್ಬಿಡ್ಬೇಕು ಆಗ ಸುಡುಗಾಡಿಗೆ ಅವ್ರ ಹಾಕ್ಯಂಡು.